ಮಹಾಶಿವರಾತ್ರಿಯನ್ನು ಏಕೆ ಆಚರಿಸಲಾಗುತ್ತದೆ ಇದರ ಹಿಂದಿನ ಪುರಾಣ ಕತೆ ಇಲ್ಲಿದೆ ನೋಡಿ ಮಹಾಶಿವರಾತ್ರಿ ಹಿಂದೂ ಧರ್ಮದ ಪ್ರಮುಖ ಹಬ್ಬ ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಈ ಹಬ್ಬದಲ್ಲಿ ಶಿವನ ಆರಾಧನೆ ರುದ್ರಾಭಿಷೇಕ ಉಪವಾಸ ಮತ್ತು ಜಾಗರಣೆ ಮುಖ್ಯವಾಗಿದೆ ಶಿವಪುರಾಣದ ಪ್ರಕಾರ ಈ ಹಬ್ಬವನ್ನು ಏಕೆ ಆಚರಿಸಲಾಗುತ್ತದೆ ಎಂಬುದನ್ನು ಈಗ ತಿಳಿಯೋಣ ಬನ್ನಿ ಹೌದು ವೀಕ್ಷಕರೇ ಮಹಾಶಿವರಾತ್ರಿ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಮತ್ತು ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ ಈ ಹಬ್ಬವನ್ನು ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಎಂದು ಆಚರಿಸಲಾಗುತ್ತದೆ ಈ ದಿನ ಭಕ್ತರು ಶಿವನನ್ನು ಪೂಜಿಸುತ್ತಾರೆ ಶಿವ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ರಾತ್ರಿ ಇಡೀ ಜಾಗರಣೆ ಮಾಡುತ್ತಾರೆ ಮಹಾಶಿವರಾತ್ರಿ ಶಿವನ ರಾತ್ರಿ ಮತ್ತು ಇದು ಶಿವನ ಬಗ್ಗೆ ನಮ್ಮ ಭಕ್ತಿ ಮತ್ತು ಗೌರವವನ್ನು ವ್ಯಕ್ತಪಡಿಸುವ ವಿಶೇಷ ಸಂದರ್ಭ ಎಂದು ಭಕ್ತರು ನಂಬಿದ್ದಾರೆ ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಶಿವರಾತ್ರಿ ಪಂಚಾಂಗದ ಪ್ರಕಾರ ಚತುರ್ಥಿ ತಿಥಿ ಫೆಬ್ರವರಿ ಬೆಳಗ್ಗೆ ಹನ್ನೊಂದು ಎಂಟಕ್ಕೆ ಪ್ರಾರಂಭವಾಗಿ ಫೆಬ್ರವರಿ ಇಪ್ಪತ್ತೇಳು ಬೆಳಗ್ಗೆ ಎಂಟು ಐವತ್ನಾಲ್ಕಕ್ಕೆ ಕೊನೆಗೊಳ್ಳುತ್ತದೆ ಈ ದಿನ ಶಿವನ ಆರಾಧನೆ ರುದ್ರಾಭಿಷೇಕ ಮತ್ತು ಉಪವಾಸ ಬಹಳ ಮುಖ್ಯ ಮಹಾಶಿವರಾತ್ರಿಯ ದಿನದಂದು ಸ್ತ್ರೀಯ ನಾಲ್ಕು ಪ್ರಹಾರಗಳಲ್ಲಿ ಪೂಜೆಯನ್ನು ನಡೆಸಲಾಗುತ್ತದೆ ಮತ್ತು ಪ್ರತಿ ಪ್ರಹಾರ್ಗೆ ವಿಶೇಷ ಪೂಜೆ ವಿಧಾನವಿದೆ ಅನೇಕ ಪುರಾಣಗಳು ಮಹಾಶಿವರಾತ್ರಿಯೊಂದಿಗೆ ಸಂಬಂಧ ಹೊಂದಿದೆ ಇದು ಈ ಹಬ್ಬದ ಮಹತ್ವವನ್ನು ಹೆಚ್ಚಿಸುತ್ತದೆ ಶಿವರಾತ್ರಿ ಪ್ರಾಮುಖ್ಯತೆಯನ್ನು ಹೇಳುವ ಈ ಕೆಲವು ಪ್ರಮುಖ ಕಥೆಗಳು ಇಲ್ಲಿವೆ ಶಿವಪುರಾಣದ ಪ್ರಕಾರ ಮಹಾಶಿವರಾತ್ರಿಯ ದಿನದಂದು ಶಿವನು ಮೊದಲ ಬಾರಿಗೆ ಶಿವಲಿಂಗದ ರೂಪದಲ್ಲಿ ಕಾಣಿಸಿಕೊಂಡನು ಆ ಸಮಯದಲ್ಲಿ ಯಾರು ಶ್ರೇಷ್ಠರು ಎಂಬ ಬಗ್ಗೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಚರ್ಚೆ ನಡೆಯಿತು ಆ ಸಮಯದಲ್ಲಿ ಶಿವನು ಅನಂತ ಸ್ತಂಭದ ರೂಪದಲ್ಲಿ ಕಾಣಿಸಿಕೊಂಡನು ಮತ್ತು ಎರಡೂ ದೇವತೆಗಳು ಅವನ ಶ್ರೇಷ್ಠತೆಯನ್ನು ನೋಡಿದನು ಶಿವ ಮತ್ತು ಪಾರ್ವತಿಯ ವಿವಾಹ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶಿವ ಮತ್ತು ಪಾರ್ವತಿ ದೇವಿಯು ಮಹಾಶಿವರಾತ್ರಿಯ ದಿನದಂದು ವಿವಾಹವಾದರು ದೇವಿಯು ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ಕಠಿಣ ತಪಸ್ಸು ಮಾಡಿದ್ದಳು ಅವಳ ತಪಸ್ಸಿನಿಂದ ಸಂತೋಷಗೊಂಡ ಮಹಾದೇವನು ಅವಳನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿದನು ಮತ್ತೊಂದು ಕಥೆಯಂತೆ ಸಮುದ್ರ ಮಂಥನದ ಸಮಯದಲ್ಲಿ ವಿಷ ಹೊರ ಬಂದಿತ್ತು ಆ ವಿಷದ ಜ್ವಾಲೆಯು ಎಲ್ಲಾ ದೇವತೆಗಳು ಮತ್ತು ಹಸುರರನ್ನು ತೊಂದರೆಗೊಳಿಸುತ್ತಿತ್ತು ಆ ಸಮಯದಲ್ಲಿ ಶಿವನು ಆ ವಿಷವನ್ನು ಕುಡಿದು ಜಗತ್ತನ್ನು ರಕ್ಷಿಸಿದನು ವಿಷವು ಅವನ ಕುತ್ತಿಗೆಯಲ್ಲಿ ನೀಲಿಗೆರೆಯನ್ನು ಸೃಷ್ಟಿಸಿತು ಮತ್ತು ಅದರಿಂದ ಅವನನ್ನು ನೀಲಕಂಠ ಎಂದು ಕರೆಯಲಾಗುತ್ತದೆ ಯೋಗ ಸಂಪ್ರದಾಯದ ಪ್ರಕಾರ ಭಗವಾನ್ ಮಹಾದೇವನನ್ನು ಆದಿಗುರು ಎಂದು ಪರಿಗಣಿಸಲಾಗಿದೆ ಸಾವಿರಾರು ವರ್ಷಗಳ ಧ್ಯಾನದ ನಂತರ ಒಂದು ದಿನ ಅವರು ಕೈಲಾಸ ಪರ್ವತದ ಮೇಲೆ ಸಂಪೂರ್ಣವಾಗಿ ಮೌನವಾದರು ಈ ದಿನ ಮಹಾಶಿವರಾತ್ರಿ ಎಂದು ನಂಬಲಾಗಿದೆ ಮಹಾಶಿವರಾತ್ರಿ ಹಬ್ಬವು ಶಿವನಿಗೆ ನಮ್ಮ ಭಕ್ತಿ ಮತ್ತು ಸಮರ್ಪಣೆಯ ಸಂಕೇತವಾಗಿದೆ ಈ ದಿನ ಹಸುವಿನಿಂದ ಇರುವ ಮೂಲಕ ಹಾಗೂ ಶಿವನನ್ನು ಪೂಜಿಸುವ ಮೂಲಕ ಮತ್ತು ಜಾಗರಣೆ ಮಾಡುವ ಮೂಲಕ ಭಕ್ತರು ಶಿವನ ಆಶೀರ್ವಾದವನ್ನು ಪಡೆಯುತ್ತಾರೆ ಶಿವನು ಯಾವಾಗಲೂ ತನ್ನ ಭಕ್ತರನ್ನು ರಕ್ಷಿಸುತ್ತಾನೆ ಮತ್ತು ಅವರ ಎಲ್ಲ ಆಸೆಗಳನ್ನು ಪೂರೈಸುತ್ತಾನೆ ಎಂದು ಈ ಹಬ್ಬವು ನಮಗೆ ನೆನಪಿಸುತ್ತದೆ ಇದಾಗಿತ್ತು ಈ ದಿನದ ವಿಶೇಷ ಸಂಚಿಕೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಅಲ್ಲಿಯವರೆಗೂ ನೋಡ್ತಾ ಇರಿ ಸಮೃದ್ಧಿ ಕರ್ನಾಟಕ ನ್ಯೂಸ್ ಚಾನಲ್